ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, Waqf Board ಅಧಿಕಾರಕ್ಕೆ ಬ್ರೇಕ್ ಹಾಕಲಿಕ್ಕೆ ಮೋದಿ ಸರ್ಕಾರ ಸಿದ್ಧತೆಯನ್ನು ನಡೆಸ್ತಾ ಇದ್ದು, ಸದ್ಯದಲ್ಲೇ ತಿದ್ದುಪಡಿ ಮಸೂದೆ ಮಂಡನೆ ಆಗುವಂತಹ ಎಲ್ಲ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ Narendra Modi ಸರ್ಕಾರ ಮತ್ತೊಮ್ಮೆ ಮುಸ್ಲಿಮರ ಮೇಲೆ ನಿರ್ಬಂಧವನ್ನು ಹೇರಲಿಕ್ಕೆ ಎಲ್ಲ ತಯಾರಿಯನ್ನು ನಡೆಸ್ತಾ ಇದೆಯಾ ಅನ್ನುವಂತಹ ಅನುಮಾನ ಮೂಡಲಿಕ್ಕೂ ಕೂಡ ಪ್ರಾರಂಭವಾಗಿದೆ. ಅಷ್ಟಕ್ಕೂ ಮೋದಿ ಸರ್ಕಾರದ ನಿರ್ಧಾರ ಏನು ನೋಡೋಣ. ವಕ್ಫ್ ಮಂಡಳಿಯ ಅಧಿಕಾರ ಮತ್ತು ಅದರ ಕಾರ್ಯಚಟುವಟಿಕೆಗೆ ತಿದ್ದುಪಡಿ ಮಾಡುವ ಸಂಬಂಧ ಈ ವಾರ ಸಂಸತ್ತಿನಲ್ಲಿ ಕೇಂದ್ರ ಸರ್ಕಾರ ಮಸೂದೆಯನ್ನು ತರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೂಲಗಳ ಪ್ರಕಾರ ಕೇಂದ್ರದ Narendra Modi ನೇತೃತ್ವದ ಎನ್‌ಡಿಎ ಸರ್ಕಾರ ಯಾವುದೇ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಮಾಡುವ ವಕ್ಫ್ ಮಂಡಳಿಯ ಅಧಿಕಾರಕ್ಕೆ ಕಡಿವಾಣ ಹಾಕಲಿಕ್ಕೆ ಬಯಸಿದೆ ಅಂತ ಹೇಳಲಾಗಿದ್ದು, ಹೀಗಾಗಿ ಮೊನ್ನೆ ಸಂಜೆ ಸಚಿವ ಸಂಪುಟವು ವಕ್ಫ್ ಕಾಯ್ದೆಯಲ್ಲಿ ಸುಮಾರು 40 ತಿದ್ದುಪಡಿಗಳನ್ನು ಅಂಗೀಕರಿಸಿದೆ ಅಂತ ಮೂಲಗಳು ಹೇಳಿವೆ. ಇನ್ನು ಈಗ ಏನು ಪ್ರಸ್ತಾಪಿಸಲಾಗಿದೆಯಲ್ಲ ತಿದ್ದುಪಡಿ ಮಾಡೋದು, ಇದರ ಪ್ರಕಾರ Waqf Board ಮಾಡಿದ ಆಸ್ತಿಗಳ ಮೇಲಿನ ಹಕ್ಕುಗಳ ಕಡ್ಡಾಯ ಪರಿಶೀಲನೆಯನ್ನ ಪ್ರಸ್ತಾಪಿಸಲಾಗ್ತದೆ. ಅಂದ್ರೆ Waqf Board ತನ್ನ ಆಸ್ತಿ ಅಂತ ಯಾವುದರ ಮೇಲೆ ಹಕ್ಕು ಸಾಧಿಸ್ತಾ ಇದೆಯಲ್ವಾ, ಅದರ ಪರಿಶೀಲನೆಯನ್ನ, ಅಂದ್ರೆ ಅದನ್ನ ಚೆಕ್ ಮಾಡೋಕ್ಕೆ ಸರ್ಕಾರ ನಿರ್ಧರಿಸಿದೆ. ಅಂದ್ರೆ ಇದು ಯಾರಿಗೆ ಸೇರಿದ್ದು, ಎಲ್ಲಿಂದ ಬಂದಿದೆ, ಯಾವ ಮೂಲದಿಂದ ದುಡ್ಡು ಬಂದಿದೆ, ಏನು ಅನ್ನೋದು ಗೊತ್ತಾಗುತ್ತೆ. ಇನ್ನು ಅದೇ ರೀತಿ ವಕ್ಫ್ ಮಂಡಳಿಯ ವಿವಾದಿತ ಆಸ್ತಿಗಳಿಗೆ ಕಡ್ಡಾಯ ಪರಿಶೀಲನೆಯನ್ನ ಪ್ರಸ್ತಾಪಿಸಲಾಗಿದೆ. ಅಂದ್ರೆ ವಕ್ಫ್ ಮಂಡಳಿ ಕೆಲವೊಂದು ಜಮೀನನ್ನಾಗಿರಬಹುದು, ಕೆಲವೊಂದು ಕಟ್ಟಡಗಳನ್ನ, ಕೆಲವೊಂದು ಜಾಗಗಳನ್ನ ತಂದು ಅಂತ ಹೇಳ್ತಾ ಇದೆ. ಆದ್ರೆ ಅದು ತಂದಲ್ಲ, ಬೇರೆಯವರಿಗೆ ಸೇರಿದ್ದು ಅನ್ನುವಂತಹ ಒಂದು ವಿವಾದ ಕೂಡ ಇದೆ. ಇದನ್ನು ಕೂಡ ಸರಿಯಾಗಿ ಪರಿಶೀಲಿಸಬೇಕು ಅಂತ ಇದೀಗ ಮೋದಿ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇನ್ನು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರುವ ಮಸೂದೆಯನ್ನ ಮುಂದಿನ ವಾರ ಸಂಸತ್ನಲ್ಲಿ ಮಂಡಿಸುವಂತಹ ಸಾಧ್ಯತೆ ಇದೆ. ಅಂದ್ರೆ ಈ ವಾರದಲ್ಲಿ ಮಂಡಿಸುವಂತಹ ಸಾಧ್ಯತೆ ಇದೆ ಅಂತ ಮೂಲಗಳು ಹೇಳ್ತಾ ಇದೆ. ಇನ್ನು ಈ ತಿದ್ದುಪಡಿ ಮಾಡಿದ್ರೆ ಪರಿಣಾಮ ಏನಾಗುತ್ತೆ? Waqf Board ಹೆಚ್ಚು ಕ್ರಿಯಾಶೀಲವಾಗಿರುವ ಮತ್ತು ಸಾಕಷ್ಟು ಭೂಮಿ ಹೊಂದಿರುವ Uttar Pradesh ದಂತಹ ಪ್ರದೇಶಗಳಲ್ಲಿ ಈ ತಿದ್ದುಪಡಿ ನೇರ ಪರಿಣಾಮವನ್ನು ಬೀರುತ್ತೆ ಅಂತ ತಜ್ಞರು ನಂಬಿದ್ದಾರೆ. 2013ರಲ್ಲಿ UPA ಸರ್ಕಾರ ಮೂಲ ಕಾಯ್ದೆಗೆ ತಿದ್ದುಪಡಿ ತಂದು ವಕ್ಫ್ ಮಂಡಳಿಗೆ ಹೆಚ್ಚಿನ ಅಧಿಕಾರ ನೀಡಿತ್ತು. ವಕ್ಫ್ ಮಂಡಳಿಯು ಸುಮಾರು 8.7 ಲಕ್ಷ ಆಸ್ತಿಗಳನ್ನು ಹೊಂದಿದೆ. ಇದರ ಒಟ್ಟು ವಿಸ್ತೀರ್ಣ ಸುಮಾರು 9.4 ಲಕ್ಷ ಎಕರೆಗಳು ಆಗಿದೆ. ಇನ್ನು ವಕ್ಫ್ ಕಾಯ್ದೆ 1995 ಔಕಾಫ್ ಆಸ್ತಿಯನ್ನ ದೇಣಿಗೆ ನೀಡಿ ವಕ್ಫ್ ಅಂತ ಸೂಚಿಸಲಾಗ್ತದೆ. ಇದನ್ನ ನಿಯಂತ್ರಿಸಲಿಕ್ಕೆ ಜಾರಿಗೊಳಿಸಲಾಗಿದೆ. ಇನ್ನು ಮುಸ್ಲಿಂ ಕಾನೂನಿನಿಂದ ಪವಿತ್ರ, ಧಾರ್ಮಿಕ ಅಥವಾ ದತ್ತಿ ಅಂತ ಗುರುತಿಸಲ್ಪಟ್ಟ ಯಾವುದೇ ಉದ್ದೇಶಕ್ಕಾಗಿ ಆಸ್ತಿಯನ್ನ ಅರ್ಪಿಸಬಹುದು. ಈ ಹಿಂದೆ ಯಾವುದೇ ಆಸ್ತಿಗೆ ಹಕ್ಕು ಸಲ್ಲಿಸಲಿಕ್ಕೆ ರಾಜ್ಯ ವಕ್ಫ್ ಮಂಡಳಿಗೆ ನೀಡಲಾದಂತಹ ವ್ಯಾಪಕ ಅಧಿಕಾರವನ್ನು, ಅಂದ್ರೆ ಅತ್ಯಂತ ಅಧಿಕ ಅಧಿಕಾರವನ್ನ ನೀಡಲಾಗಿತ್ತು ಮತ್ತು ಹೆಚ್ಚಿನ ರಾಜ್ಯಗಳಲ್ಲಿ ಅಂತಹ ಆಸ್ತಿಯನ್ನ ಸಮೀಕ್ಷೆ ಮಾಡಲಿಕ್ಕೆ ಲೇಟ್ ಆಗ್ತಾ ಇದೆ ಅನ್ನೋದು ಸರ್ಕಾರಕ್ಕೆ ಗಮನಕ್ಕೆ ತೆಗೆದುಕೊಂಡಿದೆ. ಅಂದ್ರೆ ಸರ್ಕಾರದ ಗಮನಕ್ಕೆ ಇದೀಗ ಬಂದಿದ್ದು, ಅದಕ್ಕೆ ಸರಿಯಾದ ನಿರ್ಧಾರವನ್ನ, ಇದೀಗ ಸರಿಯಾದ ಒಂದು ಕಟ್ಟುನಿಟ್ಟಿನ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಸರ್ಕಾರ ನಿರ್ಧರಿಸಿದೆ. ಇನ್ನು ವಕ್ಫ್ ಆಸ್ತಿಗಳ ದುರುಪಯೋಗವನ್ನು ತಡಿಲಿಕ್ಕೆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗಳನ್ನ ಮೇಲ್ವಿಚಾರಣೆಯಲ್ಲಿ ತೊಡಗಿಸಿಕೊಳ್ಳುವಂತಹ ಸಾಧ್ಯತೆಯನ್ನ ಸರ್ಕಾರ ಪರಿಗಣಿಸಿದೆ. ಇನ್ನು ಮೇಲ್ಮನವಿ ಪ್ರಕ್ರಿಯೆಯಲ್ಲಿನ ದೋಷಗಳ ಬಗ್ಗೆಯೂ ತನಿಖೆ ನಡೀತಾ ಇದೆ ಅಂತ ಮೂಲಗಳು ತಿಳಿಸ್ತಾ ಇದೆ. ಇನ್ನು ಉದಾಹರಣೆಗೆ ಹೇಳೋದಾದ್ರೆ, ವಕ್ಫ್ ಮಂಡಳಿಯ ನಿರ್ಧಾರದ ವಿರುದ್ಧ ಮೇಲ್ಮನವಿ ನ್ಯಾಯಮಂಡಳಿಗೆ ಇರುತ್ತೆ. ಆದರೆ ಅಂತಹ ಮೇಲ್ಮನವಿಗಳನ್ನ ವಿಲೇವಾರಿ ಮಾಡಲಿಕ್ಕೆ ಯಾವುದೇ ಸಮಯದ ಮಿತಿ ಇಲ್ಲ. ಇನ್ನು ಟ್ರಿಬ್ಯುನಲ್ಗಳ ತೀರ್ಮಾನವೇ ಅಂತಿಮವಾಗಿದೆ ಮತ್ತು ಹೈಕೋರ್ಟ್ಗಳಲ್ಲಿ ರಿಟ್ ನ್ಯಾಯ ವ್ಯಾಪ್ತಿಯನ್ನು ಹೊರತುಪಡಿಸಿ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಯಾವುದೇ ಅವಕಾಶ ಇಲ್ಲ. ಇನ್ನು ಪ್ರಸ್ತಾವಿತ ತಿದ್ದುಪಡಿಗಳ ಪ್ರಕಾರ Waqf Board ಮಾಡಿದ ಆಸ್ತಿಗಳ ಮೇಲಿನ ಹಕ್ಕುಗಳ ಕಡ್ಡಾಯ ಪರಿಶೀಲನೆಯನ್ನ ಪ್ರಸ್ತಾಪಿಸಲಾಗ್ತದೆ ಅಂತ ತಿಳಿದು ಬಂದಿದೆ. ಇನ್ನು ಸ್ನೇಹಿತರೆ, ಇದೀಗ ವಕ್ಫ್ ಮಂಡಳಿಯ ಅಧಿಕಾರವನ್ನ ಕಡಿತಗೊಳಿಸಲು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರುವ ಮಸೂದೆಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ವಿರುದ್ಧ ಸಂಸದ ಅಸಾದುದ್ದೀನ್ ಓವೈಸಿ ಕಿಡಿಕಾರಿದ್ದಾರೆ. ವಕ್ಫ್ ಮಂಡಳಿಯ ಹಕ್ಕುಗಳನ್ನು ಕಿತ್ತುಕೊಳ್ಳಲು ಮೋದಿ ಸರ್ಕಾರ ಮುಂದಾಗಿದೆ ಅಂತ ಆರೋಪಿಸಿರುವ ಓವೈಸಿ, BJP ಯಾವಾಗಲೂ Waqf Board ವಿರುದ್ಧವಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
BJP शुरू से वक्फ बोर्ड्स और वक्फ की प्रॉपर्टीज के खिलाफ रही है। आरएसएस का एजेंडा है कि वो शुरू से वक्फ प्रॉपर्टीज को और Waqf Board को ख़त्म करने की कोशिशें करती रही है कि पूरे Waqf Board की प्रॉपर्टीज को छीन लिया जाए, इनको मुसलमानों से छीन लिया जाए और वो थ्रेटन कर रहे हैं वक्फ की प्रॉपर्टीज का जो कंट्रोल है वक्फ बोर्ड्स के ऊपर। तो ये अमेंडमेंट्स आने का मकसद एक ही है कि एक तो वक्फ प्रॉपर्टीज को छीन लिया जाए, दूसरा फ्रीडम ऑफ रिलीजन के खिलाफ काम कर रहे हैं और डिस्प्यूट अगर है तो जुडिशरी डिसाइड करेगा, एग्जीक्यूटिव कैसा करेगा। तो ये चीजें हैं जिसका हम अपोज करते हैं इसको।
ಇನ್ನು ವಕ್ಫ್ ಮಂಡಳಿಯ ಹಕ್ಕುಗಳನ್ನು ಕಿತ್ತುಕೊಳ್ಳಲು ಮೋದಿ ಸರ್ಕಾರ ಮುಂದಾಗಿದೆ ಅಂತ ತಮ್ಮ ಮಾತಿನ ಬಾಣವನ್ನ ಸರಿಯಾಗಿ ಹೂಡಿದ್ದಾರೆ. ಇನ್ನು ಸಂಸದ ಅಸಾದುದ್ದೀನ್ ಓವೈಸಿ, BJP ಯಾವಾಗಲೂ Waqf Board ವಿರುದ್ಧವಾಗಿದೆ. BJP Waqf Board ಅನ್ನು ರದ್ದುಪಡಿಸಲು ಬಯಸುತ್ತದೆ. ಕೇಂದ್ರ ಸರ್ಕಾರವೇ ಈ ಮಸೂದೆಯ ಮಾಹಿತಿಯನ್ನ ಮಾಧ್ಯಮಗಳಿಗೆ ಸೋರಿಕೆ ಮಾಡಿದೆ. ಸರ್ಕಾರ ಮೊದಲು ಈ ಮಾಹಿತಿಯನ್ನ ಸಂಸತ್ತಿಗೆ ಕೊಡಬೇಕು. BJP ವಕ್ಫ್ ಮಂಡಳಿಗೆ ಸೇವೆಯನ್ನು ಸಲ್ಲಿಸಿದ್ರೆ ತಪ್ಪೇನು ಅಂತ ಪ್ರಶ್ನಿಸಿದ್ದಾರೆ. ಇನ್ನು ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆ ಕುರಿತು ಮುಸ್ಲಿಂ ಧಾರ್ಮಿಕ ಮುಖಂಡರು ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದು, ವಕ್ಫ್ ವಿಚಾರಕ್ಕೆ ಬಂದ್ರೆ ನಮ್ಮ ಹಿರಿಯರು ತಮ್ಮ ಆಸ್ತಿಯನ್ನ ವಕ್ಫ್ಗಾಗಿ ದಾನ ಮಾಡಿದ್ದಾರೆ ಮತ್ತು ಅದರಲ್ಲಿ ಇಸ್ಲಾಮಿಕ್ ಕಾನೂನು ಇದೆ. ಒಮ್ಮೆ ವಕ್ಫ್ಗೆ ಭೂಮಿ ಕೊಟ್ರೆ ಅದನ್ನ ಮಾರುವಂತಿಲ್ಲ, ಖರೀದಿಸುವಂತಿಲ್ಲ. ಭಾರತದಲ್ಲಿ 60%ನಷ್ಟು ವಕ್ಫ್ ಆಸ್ತಿಗಳು ಮಸೀದಿಗಳು, ದರ್ಗಾಗಳು ಮತ್ತು ಸ್ಮಶಾನಗಳನ್ನು ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಾವು ಈಗ ವಕ್ಫ್ ಬೋರ್ಡ್ಗೆ ಕಡಿವಾಣವನ್ನ ಹಾಕ್ಲಿಕ್ಕೆ Narendra Modi ಸರ್ಕಾರ ನಿರ್ಧರಿಸಿರೋದ್ರ ಬಗ್ಗೆ ನೋಡಿದ್ವಿ. ಇದೀಗ ಈ Waqf Board ಅಂದ್ರೆ ಏನು, ಇದೇನ್ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ.
ವಕ್ಫ್ ಎಂಬುದು ಅರೇಬಿಕ್ ಪದ ಆಗಿದೆ. ಇದರ ಅರ್ಥ ದೇವರ ಹೆಸರಿನಲ್ಲಿ ಸಮರ್ಪಿತವಾದ ವಸ್ತು ಅಥವಾ ಲೋಕೋಪಕಾರಕ್ಕಾಗಿ ನೀಡಿದ ಹಣ. ಚರ ಮತ್ತು ಸ್ಥಿರ ಆಸ್ತಿಗಳೆರಡೂ ಇದರ ವ್ಯಾಪ್ತಿಗೆ ಬರ್ತವೆ. ವಕ್ಫ್ಗೆ ಯಾವುದೇ ಮುಸ್ಲಿಂ ವ್ಯಕ್ತಿ ಹಣ, ಭೂಮಿ, ಮನೆ ಅಥವಾ ಇನ್ಯಾವುದೇ ಬೆಲೆ ಬಾಳುವಂತಹ ವಸ್ತುಗಳನ್ನು ದಾನ ಮಾಡಬಹುದು. ಈ ಆಸ್ತಿಗಳನ್ನು ನಿರ್ವಹಿಸಲು ಸ್ಥಳೀಯರಿಂದ ರಾಷ್ಟ್ರೀಯ ಮಟ್ಟದವರೆಗೆ ವಕ್ಫ್ ಸಂಸ್ಥೆಗಳಿವೆ. ಇಸ್ಲಾಂನ ತಜ್ಞರ ಪ್ರಕಾರ ವಕ್ಫ್ ಮಂಡಳಿಗೆ ದಾನ ಮಾಡಿದ ಆಸ್ತಿಯ ಉದ್ದೇಶ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡೋದು, ಅವರಿಗೆ ಶಿಕ್ಷಣ ಕೊಡಿಸೋದು ಅಥವಾ ಇನ್ಯಾವುದೇ ರೀತಿಯ ಸಹಾಯವನ್ನ ಮಾಡೋದು. ಇನ್ನು ಭಾರತದ ವಕ್ಫ್ ಆಸ್ತಿ ನಿರ್ವಹಣಾ ವ್ಯವಸ್ಥೆಯ ಪ್ರಕಾರ ದೇಶದಲ್ಲಿ ಒಟ್ಟು 30 ವಕ್ಫ್ ಮಂಡಳಿಗಳಿವೆ. ಅದರ ಬಹುತೇಕ ಕೇಂದ್ರ ಕಚೇರಿಗಳು ಡೆಲ್ಲಿಯಲ್ಲಿದೆ. ಕೇಂದ್ರ ಸರ್ಕಾರದ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಈ ವಕ್ಫ್ ಮಂಡಳಿಗಳೊಂದಿಗೆ ಸರಿಯಾದ ಒಂದು ಕಮ್ಯುನಿಕೇಶನ್ ಇಟ್ಕೊಂಡು ಕೆಲಸವನ್ನ ಮಾಡ್ತದೆ. ಇನ್ನು 1954ರಲ್ಲಿ ಜವಾಹರ್ಲಾಲ್ ನೆಹರು ಅವರ ಸರ್ಕಾರದ ಅವಧಿಯಲ್ಲಿ ವಕ್ಫ್ ಕಾಯ್ದೆಯನ್ನ ಅಂಗೀಕರಿಸಲಾಯಿತು. ಇದರ ಉದ್ದೇಶ ವಕ್ಫ್ಗೆ ಸಂಬಂಧಿಸಿದ ಕೆಲಸವನ್ನ ಸರಳಗೊಳಿಸೋದು ಮತ್ತು ವಿವಿಧ ನಿಬಂಧನೆಗಳನ್ನು ಮಾಡೋದು. ಈ ಕಾಯ್ದೆಯಲ್ಲಿ ಕ್ಲೇಮ್ನಿಂದ ಹಿಡಿದು ವಕ್ಫ್ ಆಸ್ತಿಯ ನಿರ್ವಹಣೆಯವರೆಗೆ ನಿಬಂಧನೆಗಳಿವೆ. ಈ ಕಾಯ್ದೆಯಲ್ಲಿ ನೀಡಲಾದ ನಿಬಂಧನೆಗಳ ಪ್ರಕಾರ ಕೇಂದ್ರೀಯ ವಕ್ಫ್ ಮಂಡಳಿಯನ್ನ 1964ರಲ್ಲಿ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ರಚಿಸಲಾಯಿತು. ಒಂದು ರೀತಿಯಲ್ಲಿ ಇದು ವಕ್ಫ್ ಬೋರ್ಡ್ಗಳ ಕಾರ್ಯನಿರ್ವಹಣೆಯ ವಿಷಯಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಲಹೆಯನ್ನ ನೀಡ್ತದೆ. ಇನ್ನು 1995ರಲ್ಲಿ ವಕ್ಫ್ ಕಾಯ್ದೆಯಲ್ಲಿ ಬದಲಾವಣೆಗಳನ್ನು ಮಾಡಲಾಯಿತು ಮತ್ತು ಪ್ರತಿ ರಾಜ್ಯ ಕೇಂದ್ರಾಡಳಿತ ಪ್ರದೇಶದಲ್ಲಿ ವಕ್ಫ್ ಮಂಡಳಿಯನ್ನು ರಚಿಸಲು ಅನುಮತಿಯನ್ನು ಕೊಡಲಾಯಿತು. ಇನ್ನು Waqf Board ಎಷ್ಟು ಆಸ್ತಿಯನ್ನು ಹೊಂದಿದೆ ಅನ್ನೋದನ್ನು ನೋಡೋದಾದ್ರೆ, ರೈಲ್ವೆ ಮತ್ತು ಕ್ಯಾಥೋಲಿಕ್ ಚರ್ಚ್ನಂತಹ Waqf Board ಭೂಮಿಯ ವಿಷಯದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಇನ್ನು ಅಂಕಿಅಂಶಗಳ ಪ್ರಕಾರ Waqf Board 8 ಲಕ್ಷಕ್ಕೂ ಹೆಚ್ಚು ಎಕರೆ ಭೂಮಿಯನ್ನು ಹೊಂದಿದೆ. 2009ರಲ್ಲಿ 4 ಲಕ್ಷ ಎಕರೆಷ್ಟಿದ್ದಂತಹ ಈ ಜಮೀನು ಕೆಲವೇ ವರ್ಷಗಳಲ್ಲಿ ಡಬಲ್ ಆಗಿದೆ. ಈ ಭೂಮಿಯಲ್ಲಿ ಹೆಚ್ಚಾಗಿ ಮಸೀದಿಗಳು, ಮದ್ರಾಸಗಳು ಮತ್ತು ಸ್ಮಶಾನಗಳಿವೆ. ಕಳೆದ ವರ್ಷ ಅಲ್ಪಸಂಖ್ಯಾತ ಸಚಿವಾಲಯ ಲೋಕಸಭೆಗೆ ಡಿಸೆಂಬರ್ 2022ರ ವೇಳೆಗೆ ವಕ್ಫ್ ಮಂಡಳಿಯು ಒಟ್ಟು 8,65,644 ಸ್ಥಿರ ಆಸ್ತಿಗಳನ್ನು ಹೊಂದಿದೆ ಅಂತ ತಿಳಿಸಿತ್ತು. ಇನ್ನು ಮುಸ್ಲಿಂ ಆಳ್ವಿಕೆಯಲ್ಲಿ Waqf Board ಹೆಚ್ಚಿನ ಆಸ್ತಿಗಳನ್ನು ಪಡೆದುಕೊಂಡಿದೆ. ದೆಹಲಿ ಸುಲ್ತಾನರ ಸ್ಥಾಪನೆಯೊಂದಿಗೆ ವಕ್ಫ್ ಆಸ್ತಿಗಳನ್ನು ಸ್ವಾಧೀನಪಡಿಸಿಕೊಳ್ಳೋದನ್ನು ಮುಂದುವರಿಸಲಾಯಿತು. ಇನ್ನು ಮೊಘಲರ ಆಳ್ವಿಕೆಯಲ್ಲೂ ಕೂಡ ವಕ್ಫ್ ಸಂಸ್ಥೆಗಳು ಮಸೀದಿಗಳು, ಮದ್ರಾಸಗಳು ಮತ್ತು ಸ್ಮಶಾನಗಳಿಗೆ ಅಪಾರ ಭೂಮಿಯನ್ನು ಪಡೆದುಕೊಂಡ್ವು. ಇದಲ್ಲದೆ 1947ರ ವಿಭಜನೆಯ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಹೋದ ಎಲ್ಲಾ ಮುಸ್ಲಿಮರು ತಮ್ಮ ಆಸ್ತಿಯನ್ನ ವಕ್ಫ್ಗೆ ದಾನ ಮಾಡಿಕೊಟ್ರು. ಇನ್ನು ಬ್ರಿಟಿಷರು ವಕ್ಫ್ ಅನ್ನ ಅಕ್ರಮ ಅಂತ ಘೋಷಿಸಿದ್ರು. ಇನ್ನು Waqf Board ಆಸ್ತಿ ವಿವಾದಗಳು ಹೊಸದೇನಲ್ಲ, ಬ್ರಿಟಿಷರ ಕಾಲದಿಂದಲೂ ಹೋರಾಟ ನಡೀತಾ ಇದೆ. ಬ್ರಿಟಿಷರ ಆಳ್ವಿಕೆಯಲ್ಲಿ ವಕ್ಫ್ ಆಸ್ತಿಯ ಸ್ವಾಧೀನಕ್ಕೆ ಸಂಬಂಧಿಸಿದ ವಿವಾದವು ಲಂಡನ್ನ ಪ್ರಿವಿ ಕೌನ್ಸಿಲ್ಗೆ ತಲುಪುವಷ್ಟು ಹೆಚ್ಚಾಯಿತು. ಇದಾದ ನಂತರ ಬ್ರಿಟನ್ನಲ್ಲಿ 4 ನ್ಯಾಯಾಧೀಶರ ಪೀಠ ಕುಳಿತು ವಕ್ಫ್ ಅನ್ನ ಅಕ್ರಮ ಅಂತ ಘೋಷಿಸಿತು. ಆದರೆ ಈ ನಿರ್ಧಾರವನ್ನ ಬ್ರಿಟಿಷ್ ಭಾರತ ಸರ್ಕಾರವು ಅಂಗೀಕರಿಸಲಿಲ್ಲ. ವಕ್ಫ್ ದೃಢೀಕರಣ ಕಾಯ್ದೆ 1913 ತರುವ ಮೂಲಕ ಮುಸ್ಲಿಮರು ವಕ್ಫ್ ಮಂಡಳಿಯನ್ನ ಉಳಿಸಿದ್ರು.
ಆದರೆ ಇದೀಗ ಈ ವಕ್ಫ್ ಮಂಡಳಿಗೆ, ಅಂದರೆ Waqf Board ಏನು ಆಸ್ತಿಯನ್ನು ಸ್ವಾಧೀನಪಡಿಸ್ಕೊಳ್ಳುತ್ತಲ್ವಾ, ಇದರ ಕುರಿತು ಸರಿಯಾದ ತನಿಖೆ ನಡೆಸಬೇಕು, ಇವರ ವಿವಾದಗಳ ಕುರಿತು ಕೂಡ ಸರಿಯಾದ ತನಿಖೆಯನ್ನು ನಡೆಸಬೇಕು ಅಂತ ಕೇಂದ್ರ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿದ್ದು, ಮೋದಿ ಸರ್ಕಾರ ವಕ್ಫ್ ಬೋರ್ಡ್ಗೆ ಕಡಿವಾಣ ಹಾಕುವಂತಹ ಒಂದು ದಿಟ್ಟ ಹೆಜ್ಜೆಯನ್ನು ಇಡುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಇದು ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, ಮುಸ್ಲಿಂ ಮುಖಂಡರಾಗಿರಬಹುದು ಅಥವಾ ಮುಸ್ಲಿಮರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನು ನೋಡಬೇಕು.
सेंट्रल गवर्नमेंट जो है पार्लियामेंट्री सुप्रीमेसी और प्रिविलेजेस के खिलाफ ये काम करते हुए मीडिया को इन्फॉर्म कर रही है और पार्लियामेंट को इन्फॉर्म नहीं कर रही है। मीडिया में जो लिखा गया है वो इस बात को बताता है कि मोदी हुकूमत Waqf Board की ऑटोनॉमी को छीनना चाहती है। BJP शुरू से वक्फ बोर्ड्स और वक्फ की प्रॉपर्टीज के खिलाफ रही है। आरएसएस का एजेंडा है कि वो शुरू से वक्फ प्रॉपर्टीज को और Waqf Board को ख़त्म करने की कोशिशें करती रही है। ये अमेंडमेंट्स आने का मकसद एक ही है कि एक तो वक्फ प्रॉपर्टीज को छीन लिया जाए, दूसरा फ्रीडम ऑफ रिलीजन के खिलाफ काम कर रहे हैं, हम अपोज करते हैं इसको।